Nitish Kumar Reddy ಅವರ ಉಪಯುಕ್ತ ಅರ್ಧಶತಕ ಹಾಗೆ ಬೌಲರ್ಗಳ ಸಂಘಟಿತ ಹೋರಾಟದ ಫಲವಾಗಿ ಸನ್ರೈಸರ್ಸ್ ಹೈದರಾಬಾದ್ ತಂಡ IPL 23ನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ರೋಚಕ 2 ರನ್ ಗೆಲುವು ಸಾಧಿಸಿದೆ. ಈ ಮೂಲಕ ಹೈದರಾಬಾದ್ ತಂಡ ಗೆಲುವಿನ ಹಳಿಗೆ ಮರಳಿದ್ರೆ ಪಂಜಾಬ್ ತಂಡ ಸೋಲಿನ ಸುಳಿಗೆ ಸಿಕ್ಕಾಕೊಳ್ತು. ಹೈದರಾಬಾದ್ ತಂಡಕ್ಕೆ ಇದು ಹಾಲಿ ಆವೃತ್ತಿಯಲ್ಲಿ ಆಡಿರೋ 5 ಪಂದ್ಯಗಳಲ್ಲಿ ಮೂರನೇ ಗೆಲುವಾಗಿದ್ರೆ, ಪಂಜಾಬ್ ತಂಡಕ್ಕೆ ಅಷ್ಟೇ ಸಂಖ್ಯೆಯ ಪಂದ್ಯಗಳಲ್ಲಿ ಮೂರನೇ ಸೋಲಾಗಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡ ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 182 ರನ್ ಕಲೆ ಹಾಕ್ತು. ಪ್ರತಿಯಾಗಿ ಬ್ಯಾಟ್ ಮಾಡಿದ ಪಂಜಾಬ್ ಕಿಂಗ್ಸ್ ತಂಡ ತನ್ನ ಪಾಲಿನ ಓವರ್ಗಳು ಮುಕ್ತಾಯವಾದಾಗ 6 ವಿಕೆಟ್ ನಷ್ಟಕ್ಕೆ 180 ರನ್ ಬಾರಿಸಿ ಕೇವಲ 2 ರನ್ಗಳಿಂದ ಸೋಲ್ತು. ಮತ್ತೊಂದು ವೀರೋಚಿತ ಹೋರಾಟ ಸಂಘಟಿಸಿದ ಶಶಾಂಕ್ ಸಿಂಗ್ ಅವರ ಪ್ರಯತ್ನ ಇಲ್ಲಿ ಫೇಲ್ಯೂರ್ ಆಯಿತು. ಸ್ಪರ್ಧಾತ್ಮಕ ಗುರಿಯನ್ನ ಬೆನ್ನಟ್ಟೋದಕ್ಕೆ ಹೊರಟ ಪಂಜಾಬ್ ತಂಡಕ್ಕೆ ಉತ್ತಮ ಆರಂಭ ಸಿಗಲಿಲ್ಲ. Shikhar dhawan 14 ರನ್ ಗಳಿಸಿ ಔಟ್ ಆದ್ರೆ ಬೈರ್ಸ್ಟೌ ಮತ್ತೆ 0 ಸುತ್ತಿದ್ರು. ಇನ್ನು ಪ್ರಭ್ಸಿಮ್ರಾನ್ ಸಿಂಗ್ 4 ರನ್ಗೆ ಔಟ್ ಆದ್ರೆ 20 ರನ್ಗಳಿಗೇನೆ ಪಂಜಾಬ್ 3 ವಿಕೆಟ್ ಕಳೆದುಕೊಳ್ತು. ಸ್ಯಾಮ್ ಕರನ್ 29 ರನ್ ಗಳಿಸಿ ಔಟ್ ಆದ್ರೆ ಜಿತೇಶ್ ಶರ್ಮಾ 19 ರನ್ ಗಳಿಸಿ ಔಟ್ ಆದ್ರು. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗ್ತಾ ಇದ್ರು. ಶಶಾಂಕ್ ಸಿಂಗ್ ಹಾಗೆ ಅಶುತೋಷ್ ಶರ್ಮಾ ಪ್ರತಿರೋಧವನ್ನ ಒಡ್ಡಿದ್ರು. ಕೊನೆ ಓವರ್ನಲ್ಲಿ ಪಂಜಾಬ್ ಗೆಲುವಿಗೆ 29 ರನ್ ಬೇಕಾಗಿತ್ತು. ಅಶುತೋಷ್ ಹಾಗೆ ಶಶಾಂಕ್ ಸೇರ್ಕೊಂಡು 26 ರನ್ ಗಳಿಸಿದ್ರು. ಆದರೆ 2 ರನ್ಗಳಿಗೆ ಸೋಲುಂಟಾಯಿತು.